ರಾಜ್ಯ ಬಂದ್ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬಂದ್ಗೆ ಕರೆಯನ್ನ ನೀಡಲಾಗಿದ್ದು, ಇನ್ನು ಬಂದ್ಗೆ ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ರೀತಿ ಪ್ರತಿಕ್ರಿಯೆ ಸಿಗ್ತಾ ಇದೆ? ಇತ್ತ ಬೆಂಗಳೂರಿನ ಬಿಎಂಟಿಸಿ ಬಸ್ ನಿಲ್ದಾಣದಿಂದ ಬಸ್ ಸಂಚಾರ ಎಂದಿನಂತೆ ಆರಂಭಗೊಂಡಿರುವಂಥದ್ದು. ಎಂದಿನಂತೆ ಮೆಜೆಸ್ಟಿಕ್ನತ್ತ ಬರ್ತಿರೋ ಸಾರ್ವಜನಿಕರು ಪ್ರತಿದಿನದಂತೆ ಬಿಎಂಟಿಸಿ ಬಸ್ಗಳಲ್ಲಿ ಪ್ರಯಾಣಿಕರು ಜರ್ನಿ ಮಾಡ್ತಾ ಇದ್ದಾರೆ. ಬಂದ್ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸಿಕೊಳ್ಳದ ಜನರು ಯಥಾಸ್ಥಿತಿಯಲ್ಲಿ ಓಲಾ, ಊಬರ್, ಆಟೋ ಸಂಚಾರ ಎಂದಿನಂತೆ ಇರಲಿದೆ. ಹಾಗೆ ಇದೆ ಕೂಡ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಲ್ಲಿಯೂ ಕೂಡ ಎಂದಿನಂತೆ ಸಂಚಾರ ಆರಂಭಗೊಂಡಿರುವಂಥದ್ದು. ಪ್ರತಿದಿನಕ್ಕಿಂತಲೂ ಇವತ್ತು ಹೆಚ್ಚಿನ ಆಟೋ ಕ್ಯಾಬ್ಗಳು ಸಂಚರಿಸುತ್ತಿದ್ದಾವೆ. ಮುಂಜಾನೆಯಿಂದಲೂ ಕೂಡ ಓಡಾಡ್ತಾ ಇರುವ ಬಿಎಂಟಿಸಿ ಬಸ್ಗಳು. ಎಸ್, ಬೆಳಗಾವಿಯಲ್ಲಿ ಕೆಎಸ್ಆರ್ಟಿಸಿ ಕಂಡಕ್ಟರ್ ಮೇಲೆ ನಡೆದಂತಹ ಹಲ್ಲೆಯನ್ನ ಖಂಡಿಸಿ ಕನ್ನಡ ಪರ ಸಂಘಟನೆಗಳು ಇಂದು ಬಂದ್ಗೆ ಕರೆಯನ್ನ ಕೊಟ್ಟಿವೆ. ಹನ್ನೆರಡು ಗಂಟೆಗಳ ಕಾಲ ಕರ್ನಾಟಕ ಬಂದ್ ಆಚರಣೆಯಲ್ಲಿರಲಿದೆ. ಇನ್ನು ರಾಜ್ಯ ಸರ್ಕಾರ ಬಂದ್ಗೆ ಬೆಂಬಲವನ್ನ ಕೊಟ್ಟಿಲ್ಲ. ಹಾಗೆ ಬಹುತೇಕ ಇವತ್ತಿನ ಈ ಒಂದು ಬಂದ್ಗೆ ಒಪ್ಪಿಗೆನೇ ಇಲ್ಲ ಅಂತಾನೆ ಹೇಳಬಹುದು. ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಅದೇ ರೀತಿ ಬೆಂಗಳೂರಿನಲ್ಲಿ ಎಂದಿನಂತೆ ಬಸ್ ಸಂಚಾರ ಕೂಡ ಬೆಳ್ಳಂ ಬೆಳಗ್ಗೆಯಿಂದಲೇ ನಡೀತಾ ಇರುವಂಥದ್ದು. ಪ್ರತಿದಿನದಂತೆ ಬಿಎಂಟಿಸಿ ಬಸ್ಗಳ ಸಂಚಾರ ಕೂಡ ಇದೆ. ಹಾಗೆ ಯಥಾಸ್ಥಿತಿಯಲ್ಲಿ ಓಲಾ, ಊಬರ್ ಆಟೋ ಸಂಚಾರ ಕೂಡ ನಡೀತಾ ಇರುವಂಥದ್ದು. ಇನ್ನು ಪ್ರತಿದಿನದಂತೆ ಬಿಎಂಟಿಸಿ ಬಸ್ಗಳಲ್ಲಿ ಪ್ರಯಾಣಿಕರು ಜರ್ನಿಯನ್ನ ಮಾಡ್ತಾ ಇದ್ದಾರೆ. ಪ್ರತಿದಿನಕ್ಕಿಂತಲೂ ಇವತ್ತು ಹೆಚ್ಚಿನ ಆಟೋ ಕ್ಯಾಬ್ಗಳು ಸಂಚರಿಸ್ತಿದ್ದಾವೆ ಅಂತಲೇ ಹೇಳಬಹುದು. ಈ ಮೂಲಕ ಬೆಂಗಳೂರಿನಲ್ಲೂ ಕೂಡ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿರುವಂಥದ್ದು. ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಕರ್ನಾಟಕ ಬಂದ್ಗೆ ಕರೆಯನ್ನ ನೀಡಲಾಗಿದ್ದು, ಇತ್ತ ರಾಜ್ಯಾದ್ಯಂತ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತಲೇ ಹೇಳಬಹುದು. ಹಲವು ಸಂಘಟನೆಗಳು ಈ ಒಂದು ಬಂದ್ಗೆ ಬೆಂಬಲವನ್ನ ಕೊಟ್ಟಿವೆ. ಇನ್ನು ಉಳಿದ ಸಂಘಟನೆಗಳು ಬೆಂಬಲವನ್ನ ಕೊಟ್ಟಿಲ್ಲ. ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಎಂದಿನಂತೆ ಬಸ್ ಸಂಚಾರ ಆರಂಭಗೊಂಡಿದೆ ಬೆಳಗ್ಗೆಯಿಂದ. ಅದೇ ರೀತಿ ಆಟೋ, ಓಲಾ, ಊಬರ್ ಸಂಚಾರ ಕೂಡ ಆರಂಭಗೊಂಡಿರುವಂಥದ್ದು.
ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಒಂದು ಕಡೆ ಬಸ್ಗಳ ಸಂಚಾರ ಎಂದಿನಂತೆ ನಡೀತಾ ಇರುವಂಥದ್ದು. ಇನ್ನು ಮತ್ತೊಂದು ಕಡೆ ಪೊಲೀಸರು ಬಿಗಿ ಬಂದೋಬಸ್ತನ್ನ ಕೂಡ ಒದಗಿಸಿದ್ದಾರೆ. ಬೆಂಗಳೂರಿನಲ್ಲಿ ಸಂಘಟನೆಗಳಿಂದ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಜಾಥಾ ಕೂಡ ಶುರುವಾಗಲಿದೆ. ಹಾಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಸೊ ಹೀಗಾಗಿ ಪೊಲೀಸರು ಕಟ್ಟೆಚ್ಚರವನ್ನ ವಹಿಸಿದ್ದಾರೆ. ಬೆಂಗಳೂರಿನ ಟೌನ್ ಹಾಲ್ ಬಳಿ ಖಾಕಿ ಭದ್ರತೆಯನ್ನ ಕೂಡ ಒದಗಿಸಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿರುವಂಥದ್ದು ದೃಶ್ಯಾವಳಿಗಳಲ್ಲಿ ನೀವು ಕೂಡ ಗಮನಿಸಬಹುದು. ಟೌನ್ ಹಾಲ್ ಬಳಿ ಬ್ಯಾರಿಕೇಡ್ಗಳನ್ನ ಹಾಕಿ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಹಾಗೆ ಬಲವಂತವಾಗಿ ಬಂದ್ ಮಾಡಿಸಿದ್ರೆ ಶಿಸ್ತು ಕ್ರಮವನ್ನ ಕೂಡ ತೆಗೆದುಕೊಳ್ಳಲಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ಮೆಜೆಸ್ಟಿಕ್ ನಿಂದ ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕರ್ನಾಟಕ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತಾನೆ ಹೇಳಬಹುದು. ಸದ್ಯ ಬಸ್ ಸಂಚಾರ ಎಲ್ಲವೂ ಕೂಡ ಎಂದಿನಂತೆ ಜರುಗ್ತಾ ಇರುವಂಥದ್ದು. ಇನ್ನು ಪ್ರಯಾಣಿಕರು ಕೂಡ ಎಂದಿ ಎಂದಿನಂತೆ ಇವತ್ತು ತುಸು ಹೆಚ್ಚೇ ಓಡಾಡ್ತಾ ಇದ್ದಾರೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಸದ್ಯದ ಡೀಟೇಲ್ಸ್ ಏನಿದೆ?
ಖಂಡಿತವಾದ ಮಧುಮಾಲ, ಬೆಂಗಳೂರಿನಲ್ಲಿ ಇವತ್ತೇನು ಬಂದ್ಗೆ ಸಂಬಂಧಪಟ್ಟಾಗೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಕರ್ನಾಟಕ ಅಖಂಡ ಕರ್ನಾಟಕ ಬಂದ್ಗೆ ಬೆಂಬಲ ಕೊಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಕರ ಕಳೆದ ಹದಿನೈದು ಇಪ್ಪತ್ತು ದಿನಗಳಿಂದಲೂ ಕೂಡ ವಾಟಾಳ್ ನಾಗರಾಜು ನೇತೃತ್ವದಲ್ಲಿ ಬಂದ್ಗೆ ವ್ಯಕ್ತ ಆಗತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಡ್ತಾ ಕೊಡ್ತಾ ಹೋಗ್ತಾ ಇದ್ರು. ಸಾಕಷ್ಟು ರೆಸ್ಪಾನ್ಸ್ ಸಿಗುತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ರು. ಅದ್ಯಾವುದೂ ಕೂಡ ಇವತ್ತು ರೆಸ್ಪಾನ್ಸ್ ರೂಪದಲ್ಲಿ ಕಾಣ್ತಾ ಇಲ್ಲ ಎನ್ನುವಂಥದ್ದಕ್ಕೆ ಮೆಜೆಸ್ಟಿಕ್ ಬಸ್ ನಿಲ್ದಾಣ ಸಂಪೂರ್ಣವಾಗಿ ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನನ್ನ ಬಲಭಾಗದಲ್ಲಿ ನೋಡೋದಾದರೆ ಬೆಳಗ್ಗೆಯಿಂದಲೂ ಕೂಡ K S R T C ಬಸ್ಗಳ ಸೇವೆ ಎಂದಿನಂತೆ ಯಥಾವತ್ತಾಗಿ ರಾಜ್ಯದ ಮೂಲೆ ಮೂಲೆಗಳು ಕೂಡ ಸಂಚಾರ ಮಾಡ್ತಿರುವಂಥದ್ದು ಕೂಡ ಕಾಣಿಸ್ತಾ ಇದೆ. ಬೆಳಗ್ಗೆ ಐದು ಗಂಟೆಯಿಂದಲೇ K S R T C ಬಸ್ಗಳ ಸಂಚಾರ ರಾಜ್ಯದ ವಿವಿಧ ಭಾಗಕ್ಕೆ, ದಾವಣಗೆರೆ, ಉತ್ತರ ಅಂದರೆ ಉತ್ತರ ಕರ್ನಾಟಕದ ಭಾಗದ ಬಹುತೇಕ ಕಡೆ, ಜೊತೆಗೆ ಧರ್ಮಸ್ಥಳ, ಮಂಗಳೂರು, ಶಿವಮೊಗ್ಗ ಸೇರಿ ನಾನಾ ಕಡೆ ಬೆಳಗ್ಗೆಯಿಂದಲೂ ಕೂಡ ಬಸ್ ಸಂಚಾರ ಯಥಾವತ್ತಾಗಿ ಸಾಗಾಟ ಆಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ನೋಡೋದಾದರೆ ನೀರಸ ಪ್ರತಿಕ್ರಿಯೆ ಈ ಒಂದು ಬಂದ್ಗೆ ವ್ಯಕ್ತವಾಗ್ತಿದೆ ಎನ್ನುವಂಥದ್ದಕ್ಕೆ ಸ್ಪಷ್ಟವಾದಂತಹ ಈ ಒಂದು ವಿಷಯಗಳೇ ಸಾಕ್ಷಿ ಹೇಳ್ತಾ ಇರುವಂಥದ್ದು. ಒಂದು ಕಡೆ ಬೆಳಗ್ಗೆ ಇಲ್ಲೊಂದಷ್ಟು ಸಂಘಟನೆಗಳು ಪ್ರತಿಭಟನೆಯ ರೂಪದಲ್ಲಿ ಬಂದ್ಗೆ ವ್ಯಕ್ತವಾಗ್ತದೆ. ಯಾಕಂದರೆ ಬಂದ್ ಎನ್ನುವಂಥದ್ದು ರಾಜ್ಯದ ಒಂದು ಪ್ರತಿಷ್ಠಿತ ಕಣ ಒಂದು ವ್ಯವಸ್ಥೆ ಇರುವಂಥದ್ದು. ಜೊತೆಗೆ ಈ ಒಂದು ಬಂದ್ ಸಕ್ಸಸ್ ಆಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಸಂಘಟನೆಗಳು ಇಲ್ಲಿ ಪ್ರತಿಭಟನೆ ಮಾಡುವಂಥದ್ದಕ್ಕೆ ಮುಂದಾಗ್ತಾರೆ. ಆದರೆ ಸ್ಥಳದಲ್ಲೇ ಇದ್ದಂತಹ ಪೊಲೀಸರು ಯಾವುದೇ ಕಾರಣಕ್ಕೂ ಕೂಡ ಪ್ರತಿಭಟನೆ ಅವಕಾಶ ಇಲ್ಲ ಎನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿದ್ದಂತಹ ಹೋರಾಟಗಾರರನ್ನ ಬಂಧಿಸಿ ಕರೆದುಕೊಂಡು ಹೋಗುವಂಥ ಕೆಲಸ ಆಯಿತು. ಅದನ್ನು ಹೊರತುಪಡಿಸಿ ರಾಜ್ಯದ ವಿವಿಧ ಭಾಗಗಳಿಗೆ ತೆರಳುವಂತಹ ಬಸ್ಗಳನ್ನು ತಡೆಯುವಂಥದ್ದಕ್ಕೂ ಕೂಡ ಹೋರಾಟಗಾರರು ಮುಂದಾಗ್ತಾರೆ. ಯಾವೂ ಕೂಡ ಸಕ್ಸಸ್ ಆಗೋದಿಲ್ಲ. ಇಲ್ಲಿಂದ ಆ ಹೋರಾಟಗಾರರನ್ನ ವಶಕ್ಕೆ ಪಡೆದು ಕರೆದುಕೊಂಡು ಹೋಗುವಂಥ ಕೆಲಸ ಆಗುತ್ತೆ. ಈ ಒಂದು ಕಾರಣಕ್ಕಾಗಿ ಇಲ್ಲಿ ಹೋರಾಟದ ರೂಪುರೇಷೆಗಳು ಯಾವೂ ಕೂಡ ಕಾಣಿಸ್ತಾ ಇಲ್ಲ. ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ ಪ್ರಮುಖವಾದಂಥ ಕೇಂದ್ರ ಬಿಂದು ಆಗಿರುತ್ತೆ. ಈ ಒಂದು ಜಾಗವನ್ನು ಬಂದ್ ಮಾಡಿದ್ರೆ ಬಂದ್ ಯಶಸ್ವಿ ಎನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ತಲೆಯಲ್ಲಿಟ್ಕೊಂಡು ಹೋರಾಟಗಾರರು ಇಲ್ಲಿ ಹೋರಾಟಕ್ಕೆ ಮುಂದಾಗ್ತಾರೆ. ಆದರೆ ಆ ಹೋರಾಟಗಳು ಯಾವೂ ಕೂಡ ಕಾಣ್ತಾ ಇಲ್ಲ. ಇದೇ ಕಾರಣಕ್ಕಾಗಿ ಈ ಒಂದು ವಿಷಯಗಳು ಸಂಪೂರ್ಣವಾಗಿ ಒಂದು ಬಂದ್ಗೆ ವ್ಯಕ್ತವಾಗ್ತಿಲ್ಲ ಎನ್ನುವಂಥ ನಿಟ್ಟಿನಲ್ಲಿ ಸಾಕ್ಷಿ ರೂಪದಲ್ಲಿ ಹೇಳ್ಬೋದು. ಮತ್ತೊಂದು ಕಡೆ ನೋಡೋದಾದರೆ ಬಿ ಎಂ ಟಿ ಸಿ ಬಸ್ಗಳ ಕಾರ್ಯಾಚರಣೆ ಕೂಡ ಬೆಂಗಳೂರಿನಲ್ಲಿ ಯಥಾವತ್ತಾಗಿ ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ ಕಾರ್ಯಾಚರಣೆ ಆಗ್ತಾ ಇದೆ. ಬೆಳಗ್ಗೆ ಐದು ಗಂಟೆಗೆ ಆರಂಭ ಆಗಿರುವಂಥ ಬಿ ಎಂ ಟಿ ಸಿ ಸೇವೆ ಏನಿದೆಯೋ, ಬೆಂಗಳೂರಿನ ಸುತ್ತಲೂ ಅರವತ್ತು ಅರವತ್ತೈದು ಕಿಲೋಮೀಟರ್ವರೆಗೂ ಕೂಡ ಸಂಚಾರ ಮಾಡುವಂಥ ವ್ಯವಸ್ಥೆ ಏನಿದೆಯೋ ಬಿ ಎಂ ಟಿ ಸಿ ಬಸ್ಗಳ ಸಂಚಾರ ಅವೆಲ್ಲವೂ ಕೂಡ ನಿರಂತರವಾಗಿ ಬೆಳಗ್ಗೆಯಿಂದಲೂ ಕೂಡ ಆಗ್ತಾ ಇದ್ದಾವೆ. ಜೊತೆಗೆ ಆಟೋ ಸೇವೆ ಅಂದರೆ ಈ ಮುಷ್ಕರ ಸಂಬಂಧಪಟ್ಟಾಗೆ, ಬಂದ್ ಸಂಬಂಧಪಟ್ಟಾಗೆ ಹಲವಾರು ಬಾರಿ ಸಭೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಆಟೋ ಸಂಘಟನೆಗಳು ಕೂಡ ನಾವು ಬಂದ್ಗೆ ಬೆಂಬಲವನ್ನು ಕೊಡ್ತೇವೆ ಎನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಗಳನ್ನು ಒಂದಷ್ಟು ಸಂಘಟನೆಗಳು ಹೇಳ್ತವೆ. ಆದರೆ ಆಟೋ ಸಂಚಾರವೂ ಕೂಡ ಬೆಂಗಳೂರಿನಲ್ಲಿ ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ ಆಗ್ತಾ ಇದೆ. ಇದೇ ಕಾರಣಕ್ಕಾಗಿ ನೋಡ್ಬೋದು ಮೆಜೆಸ್ಟಿಕ್ ಭಾಗದಲ್ಲಿ ಆಟೋ ಸೇವೆಯು ಕೂಡ ಬೆಳಗ್ಗೆಯಿಂದಲೂ ಕೂಡ ನಿರಂತರವಾಗಿ ಆಗ್ತಾ ಇರುವಂಥದ್ದು. ಜೊತೆಗೆ ಇಲ್ಲಿಗೆ ಬಂದು ಬೇರೆ ಕಡೆ ಹೋಗಬೇಕಾದಂತಹ ಪ್ರಯಾಣಿಕರನ್ನು ಕರೆದುಕೊಂಡು ಹೋಗುವಂಥ ಕೆಲಸ ಆಟೋ ಚಾಲಕರು ಕೂಡ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಹೊಟ್ಟೆಪಾಡಿಗಾದರೂ ಬೇಕಲ್ವ ಸರ್ ಎನ್ನುವಂಥ ನಿಟ್ಟಿನಲ್ಲಿ ಆಟೋ ಚಾಲಕರ ಒಂದು ಮಾಹಿತಿಯನ್ನು ಕೂಡ ಕೊಡುವಂಥ ಕೆಲಸ ಒಟ್ಟಾರೆಯಾಗಿ ಆಗ್ತಾ ಇರುವಂಥದ್ದು. ಅಂದರೆ ಇದೇ ಕಾರಣಕ್ಕಾಗಿ ನೋಡ್ಬೋದು ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಭಾಗದಲ್ಲಿ ಮೆಜೆಸ್ಟಿಕ್ನಿಂದ ಆಟೋ ಸಂಚಾರ, B M T C, K S R T C, Ola, Uber ಸೇರಿದಂತೆ ಸಿಟಿ ಟ್ಯಾಕ್ಸಿ ಎಲ್ಲವೂ ಕೂಡ ಬೆಂಗಳೂರಿನಲ್ಲಿ ಯಥಾವತ್ತಾಗಿ ಅಂದರೆ ಎಂದಿನಂತೆ ಕಾರ್ಯಾಚರಣೆ ಆಗ್ತಿದೆ ಆಗ್ತಿದೆ ಎನ್ನುವಂಥದ್ದಕ್ಕೆ ಇದೆಲ್ಲವೂ ಕೂಡ ಸ್ಪಷ್ಟವಾದ ಉದಾಹರಣೆ ಅಂದರೆ ತಪ್ಪಾಗಲ್ಲ Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.